ಅಲ್ಲ,
ಇಲ್ಲ ಗೊತ್ತು, ಬಸವ ಜಯಂತಿ ಇದೆ.
ಇದು
ಇಲ್ಲಿ ಮಾಡ್ತಿರೋದೇನು? ಇಲ್ಲಿ ಯಾವ ಪುಸ್ತಕ ಮಾರ್ತಾ ಇರೋದು ನೀವು? ಇಲ್ಲಿ ಯಾವ ಬುಕ್ಸ್ಗಳಿದೆ ಸರ್ ಇಲ್ಲಿ?
ಎಲ್ಲಿ ಎಲ್ಲ ಕ್ರಿಶ್ಚಿಯನ್ ಸಂಬಂಧಪಟ್ಟ
ಯಾವ್ಯಾವ ಬುಕ್ಸ್ ಇದೆ?
ಇಲ್ಲಿ ಕ್ರೈಸ್ತಕ್ಕೆ ಸಂಬಂಧಪಟ್ಟಂತ ಪುಸ್ತಕಗಳಿದೆ.
ಇಲ್ಲಿ ಕಾರ್ಯಕ್ರಮ ಏನು ನಡೀತಾ ಇದೆ?
ಬಸವ ಜಯಂತಿ ನಡೀತಾ ಇದೆ.
ಬಸವ ಜಯಂತಿಲಿ ಕ್ರಿಸ್ತನ್ ಸಂಬಂಧಪಟ್ಟ ಪುಸ್ತಕ ಎಂತಕ್ಕೆ ಮಾರ್ತಾ ಇದ್ದೀರಾ?
ಇಲ್ಲ, ನಾವು ಪರ್ಮಿಷನ್ ತಗೊಂಡಿದ್ದೀವಿ.
ಹೆಂಗ್ ಪರ್ಮಿಷನ್?
ಯಾರ ಹತ್ರ?
ಯಾರು ಅವ್ರ ಹೆಸರು Let
ಸೆಕ್ರೆಟರಿ ಹತ್ರ ಕೇಳಿ. ಸೆಕ್ರೆಟರಿ ಈಗ ಬಂದೋದ್ರು.
ಏ ಹಾಕ್ರಿ ಬಾಕ್ಲಲ್ಲಿ, ಯಾರನ್ನೂ ಆಚೆ ಬಿಡೋದು ಬೇಡ. ಏ ಬಾಕ್ಲಾಕಪ್ಪ, ಅಲ್ಲಿ ಯಾರನ್ನೂ ಬಿಡಬೇಡ ಆಚೆಗೆ. ಇಲ್ಲಿ ನಮ್ಗೊಂದು ಕ್ಲಾರಿಟಿ ಬೇಕು. ಇಲ್ಲಿ ಏನು ಕ್ರಿ ಲಿಂಗಾಯತರೆಲ್ಲ ಕ್ರಿಶ್ಚಿಯನ್ಗೆ ಹೋಗ್ಬೇಕಾ?
ಕನ್ವರ್ಟ್ ಮಾಡಕ್
ಆ
ಏನಿಲ್ಲ, ಅವೆಲ್ಲ ಏನಿಲ್ಲ.
ಅಲ್ಲ, ಇದು
ಮತ್ತೇನು ಮಾಡ್ತಾ ಇರೋದಿಲ್ಲ ನೀವು?
ನೋಡಿ, ಅಲ್ಲಿ ಸೆಕ್ರೆಟರಿ ಅಲ್ಲೇ ಇದ್ದಾರೆ ನೋಡಿ, ಅವ್ರು ಕೇಳಿ.
ಹಾ, ಕರೀರಿ ಸೆಕ್ರೆಟ್ರಿನ.
ನೀವೇ ಮಾತಾಡ್ಬೇಕು, ನೀವು ಸೆಕ್ರೆಟರಿ
ಏ ಪ್ಯಾಕ್ ಮಾಡಪ್ಪ ಇಲ್ಲಿ. ಸೆಕ್ರೆಟ್ರಿ ಅವ್ರದ್ದಲ್ಲ ರೀ, ಸಮಾಜದ ಆಸ್ತಿ.
ಗೊತ್ತು.
ಹಾ,
ಅಲ್ಲ, ನಮ್ಮ ಸಮಾಜ ಜಾಸ್ತಿಲಿ ನಿಮ್ಮ ಪ್ರಚಾರ ಮಾಡೋಕೆ ಚರ್ಚ್ ಇದೆ, ಮಾಡ್ತಾರೆ.
ಲಿಂಗಾಯತ್ರದ್ದು ಕಾರ್ಯಕ್ರಮದಲ್ಲಿ ಕ್ರಿಶ್ಚಿಯನ್ಸ್ಗೆ ಗೆಣಸ್ಕೀಳಕ್ ಬರ್ತೀರಾ ಇಲ್ಲಿ ನೀವು?
ಕೇಳಿ ಅವ್ರಿಗೆ, ರೆಂಟ್ ಬೇರೆ
ಯೋ ಹೋಗಯ್ಯ, ಎತ್ಕೊಂಡು ರೆಂಟು ಅದೇನು ನಾನು ಕೊಡ್ತೀನಿ, ಅದೆಷ್ಟೋ ಅದೆಷ್ಟು ಲಕ್ಷ ಐತೆ.
ಅವ್ನು ಯಾಕೆ ಕರಿಯಪ್ಪ? ಅವ್ನ ಸೆಕ್ರೆಟರಿ ಯಾರು? ಸುಮ್ಮನೆ ಗಲಾಟೆ
ಅಲ್ಲೇ ಇದ್ದಾರೆ, ಒಳಗಡೆ ಇದ್ದಾರೆ.
ಹಾ, ಕರೀರಿ, ಇಲ್ಲ ಕಿತ್ತು ಬಿಸಾಕ್ತೀನಿ ಈಗ.
ಕರೀರಿ, ಕರೀರಿ, ಕರೀತಾರೆ. ಬರ್ರಿ, ತೋರ್ಸ್ಬರ್ರಿ, ತೋರ್ಸ್ಬರ್ರಿ, ಬರ್ರಿ, ಬರಪ್ಪ. ಅಲ್ಲಪ್ಪ, ಇಲ್ಲಿ ಏನು ಪ್ರಚಾರ
ಹಳ್ಳಹಳ್ಳಿಯಿಂದ ಜನ ಕರೆಸಿ ಇಲ್ಲಿ ಕ್ರಿಶ್ಚಿಯನ್ಸ್ ಕನ್ವರ್ಟ್ ಮಾಡಕ
ಎಲ್ಲ ಇರೋ ನಾವು ನೋಡ್ತಾ ಇದೀವಿ ಏನೇನಿದೆ ಅಂತ. ಬರ್ರಿ.
ಕರ್ಕೊಂಬರೋಣ, ಇಲ್ಲೇ ಇರ್ತೀನಿ. ಸ್ನೇಹಿತರೆ, ನಾನು ನಿಮಗೆ ಒಂದು ದುರ್ದೈವದ ವಿಚಾರವನ್ನು ಹೇಳ್ತಾ ಇದ್ದೀನಿ. ನಡೀತಾ ಇರೋದು ಇಲ್ಲಿ ಬಸವ ಜಾಗೃತಿ, ಆದ್ರೆ ಮಾಡ್ತಿರೋದು ಕ್ರಿಶ್ಚಿಯನ್ ಧರ್ಮದ ಪ್ರಚಾರ. ಇದು ಯಾವ ಮಟ್ಟಕ್ಕೆ ಇಳಿದಿದೆ ನೋಡ್ರಿ. ಇಲ್ಲಿ ಹೇಳ್ತಾರೆ ನಮ್ಗೆ ಪರ್ಮಿಷನ್ ತಗೊಂಡಿದೀವಿ ಅಂತ ಹೇಳಿ ಬಸವ ತತ್ವವನ್ನ ಪ್ರಚಾರ ಮಾಡಬೇಕು ಅಂತ ವೇದಿಕೆ ಮೇಲೆ ಹೇಳೋದು, ಆದ್ರೆ ಪರ್ಮಿಷನ್ ಕೊಡೋದು ಕ್ರಿಶ್ಚಿಯನ್ನ ಪುಸ್ತಕಗಳಿಗೆ ಸಂಬಂಧಪಟ್ಟಿದ್ದು.
ಜಾಗ ಯಾರ್ದು ಹೇಳಿ? ನಮ್ಮದು ಜಾಗ.
ಜಾಗ ಬಂದು ಲಿಂಗಾಯತ ಸಂಸ್ಥೆಗೆ ಸಂಬಂಧಪಟ್ಟಿದ್ದು, ಆದ್ರೆ ಮಾರಾಟ ಮಾಡ್ತಾ ಇರೋದು ಎಲ್ಲ ಕ್ರಿಶ್ಚಿಯನ್ಸ್ ಧರ್ಮದ ಸತ್ಯಗಳು.
ನಾವು ನಮ್ಮದು ಹಾಂ, ಅವ್ರಿಗೂ ಇವಾಗ ಗೊತ್ತು.
ನೋಡಿ ಇಲ್ಲಿ
ಇವನು ಯಾಕೆ ಬಂದ ಇಲ್ಲಿಗೆ?
ನೋಡಿ, ಇವೆಲ್ಲ ಕ್ರಿಶ್ಚಿಯನ್ ಸಂಬಂಧಪಟ್ಟ ಪುಸ್ತಕಗಳು. ಇನ್ನು ನೋಡ್ತಾ ಇದ್ದೀರಾ, ಯಾವುದೋ ಬಾಡಿಗೆ ಕೊಡ್ತೀವಿ ಅಂದ್ರಂತೆ ಈ ಜಾಗ ಕೊಟ್ಟಿದ್ದಾರೆ. ಆದ್ರೆ ಇದೆಷ್ಟು ಸರಿ?
ಅವನಿಗಂತೂ ಎಲ್ಲ ತಿಂದ್ಬಿಟ್ಟು ಹೋಗಿ ಸಮಾಜ ಹಾಳು ಮಾಡಿ ಹೋದ.
ನಾವು ಬರಲ್ಲ ರೀ, ಬೆಂಕಿ ಹಚ್ತೀವಿ, ಬೆಂಕಿಯ ಬರಲ್ಲ ನಾವು. ಕೇಸ್ ಹಾಕೋ ಹೋಗಿ ಬೆಂಕಿ ಹಚ್ತೀವಿ ಇಲ್ಲೇನೆ. ನೋಡಿ ಅಂತ ಗೊತ್ತಾಯ್ತದೆ ಬಸವ ಎಷ್ಟು ಪವರ್ ಅಂತ.
ಈಗಲ್ಲ, ಈ ಜಾಗದಲ್ಲಿ ಹಂಗಿಲ್ಲ.
ಆ ಏಯ್ ಕ್ಲೋಸ್ ಮಾಡ್ತೀಯಾ? ಬೆಂಕಿ ಹಚ್ಚೋಣ, ಬೆಂಕಿ ಹಚ್ತೀನಿ, ಬೆಂಕಿಯ.
ಅಲ್ಲ, ಕ್ರಿಶ್ಚಿಯನ್ ಕನ್ವರ್ಟ್ ಮಾಡಕ್ಕೆ ನಮ್ಮ ಸಮಾಜದವ್ರಿಗೆ
ಆ ಏನ್ ತಿಳ್ಕೊಂಬಿಟ್ಟಿದ್ದೀರಾ ನೀವು? ಮಾಡ್ತಾ ಇರೋದು ಬಸವ ತತ್ವ ಪ್ರಚಾರ ಮಾಡ್ತಾ ಇರೋದು ಇಲ್ಲಿ ಯಾವ ಕ್ರಿಶ್ಚಿಯನ್ ಸಂಬಂಧಪಟ್ಟ ಪುಸ್ತಕಗಳು. ಹೇಳ, ಕ್ಲೋಸ್ ಮಾಡು.
ಎತ್ತಾಕ
ಓಹೋ, ಏನ್ ತಿಳ್ಕೊಂಬಿಟ್ಟಿದ್ದೀರಾ ಬಡ್ಡಿ ಮಕ್ಳು ನೀವು? ಕೊಡ್ತಾನಂತೆ, ಕಳಿಸ್ರೆ ನಿಮ್ ಹೆಂಡ್ತಿದ್ರ, ನಾ ಕೊಡ್ತೀವಿ ಬಾಡಿಗೆ ನಾವು. ಲೋಫರ್ ನನ್ನ ಮಕ್ಳ. ಆ
ನಮ್ಗೆ ಕರೆಕ್ಟ್ ಆಗೈತೆ ನಮ್ಮ ಜಾಗದಲ್ಲಿ.
ಕರೆಕ್ಟ್ ಮಾತಾಡ್ತಾವ್ರೆ.
ನಮ್ಮ
ಬಸವ ತತ್ವ ಪ್ರಚಾರ ಮಾಡಕ್ಕೆ ಅಂತ ನಾವು ಹಳ್ಳಿ ಹಳ್ಳಿಯಿಂದ ಜನ ಕರ್ಸಿದೀವಿ, ನಮ್ಮ ಕ್ರಿಶ್ಚಿಯನ್ಸ್ ಇಲ್ಲಿ ಪುಸ್ತಕ ಮಾರ್ತಾ ಇದ್ದೀರಾ. ಏನ್ ಎಲ್ಲ ಸತ್ತೋಗ್ಬಿಟ್ಟಿಲ್ಲ, ಇನ್ನು ಬದುಕಿದೀವಿ. ಈಗ ಕ್ಲೋಸ್ ಆಗ್ಬೇಕು, ಇಲ್ದಿರ್ ನಿಜವಾಗ್ಲೂ ನನ್ನ ಮೇಲೆ ಕೇಸ್ ಆದ್ರೂ ಪರವಾಗಿಲ್ಲ, ಬೆಂಕಿ ಹಚ್ತೀನಿ.
ಪೂರ್ತಿ ಎತ್ಕೊಂಬಿಡ್ರಿ, ಪಾಠ ಮುಚ್ಕೊಂಡ ಟೆಂಟ್ ಗೆಂಟು ಎಲ್ಲ ಸುಮ್ಮನೆ ಗಲಾಟೆ ಮಾಡ್ಕೋಬೇಡ್ರಿ.
ಏನ್ ತಿಳ್ಕೊಂಡಿದ್ದೀರಾ? ಯಾವ ಊರು ನಿಮ್ದು?
ನೀವೆಲ್ಲ ಯಾವ ಕಡೆ?
ಯಾವ ಕಡೆ ನೀವು? ಆ ಏ ಯಾವ ಕಡೆರಪ್ಪ ನೀವೆಲ್ಲ? ಇಲ್ಲೆಲ್ಲ ಮಕ್ಕಳು ಓದ್ತಾ ಇದ್ದಾರೆ, ಬಸವ ಧರ್ಮ ಪ್ರಚಾರ ಮಾಡಬೇಕು ಅಂತ ಹೇಳಿ ಜಾಗೃತಿ ಕಾರ್ಯಕ್ರಮಗಳನ್ನ ಮಾಡ್ತಿದ್ದಾರೆ. ಆದ್ರೆ ಮಾಡ್ತಾ ಇರೋದು ಕ್ರಿಶ್ಚಿಯನ್ ಸಂಬಂಧಪಟ್ಟ ಪುಸ್ತಕಗಳು.
ಬಾರಪ್ಪ ಇಲ್ಲ, ಬಾರಪ್ಪ ಇಲ್ಲ.
ನಮಗೆ ಬುಕ್ ಸ್ಟಾಲ್ ಅಂತ ಇದು ಮಾಡಿರೋ
ಸರ್, ಬುಕ್ ಸ್ಟಾಲ್ ಅಲ್ಲ ಸರ್ ಇದು, ಮತಾಂತರಕ್ಕೆ ಸಂಬಂಧಪಟ್ಟಂತ ಪುಸ್ತಕಗಳನ್ನ ಮಾರ್ತಾ ಇದ್ದಾರೆ ಇಲ್ಲಿ. ನಾನು ಬಸವ ಧರ್ಮ ಪ್ರಚಾರಕ, ನನ್ನ ಮನ್ಸಿಗೆ ನೋವಾಗ್ತಾ ಇದೆ.
ಯಾರು ಯಾರು ಇಲ್ಲ,
ನೀವ್ ಯಾಕೆ ಪರ್ಮಿಷನ್ ಕೊಟ್ರಿ?
ನಮಗೆ ಇಂಥದ್ದು
ಬುಕ್ ಸ್ಟೋರ್ ಅಲ್ಲ ಸರ್, ಇದು ನೋಡಿ ಅದು.
ಸಾರ್ವಜನಿಕರ ಜಾಗ
ಬನ್ನಿ ಬನ್ನಿ ಬುದ್ಧಿ, ಬನ್ನಿ ನನ್ನ ಜೊತೆ ಬನ್ನಿ. ನೀವು ನಿಮ್ ಕಾಲಿಗೆ ಬಿದ್ದ್ಬಿಡ್ತೀನಿ, ಬನ್ನಿ ತೋರಿಸಿ.
ನೋಡ್ರಿ,
ಒಂದ್ ನಿಮಿಷ ಕೇಳಿ ಸರ್, ಬೇಜಾರ್ ಮಾಡ್ಕೋಬೇಡಿ. ತನ್ ತಪ್ಪಿದ್ರೆ ನಿಮ್ ಕೆರ ಬಿಚ್ಕೊಂಡು ಹೊಡೀರಿ.
ಬೇಜಾರ್ ಸೋತದೆ ಅದೆಲ್ಲ
ಒಂದ್ ನಿಮಿಷ ಕೇಳಿ ಸ್ವಾಮಿ, ಕೇಳಿ ಒಂದ್ ನಿಮಿಷ. ಹಳ್ಳಹಳ್ಳಿಗೆ ಹೋಗಿ ಅಣ್ಣ ಕೇಳೋಣ ಇಲ್ಲಿ.
ಕೊಂಡೋಗಿ
ಅಣ್ಣ ಹಳ್ಳಹಳ್ಳಿಗೆ ಹೋಗಿ ಪಾಂಪ್ಲೆಟ್ಸ್ ಕೊಟ್ಟು ಜನ ಕರ್ಕೊಂಬರ್ತೀನಿ.
ಗೊತ್ತು.
ಇಲ್ಲಿ ಇವ್ನು ಮಾಡ್ತಾರ ಕೆಲಸ ಎಂತದ್ ನೋಡೋಣ.
ಸ್ವಲ್ಪ ಸಮಾಧಾನವಾಗಿ ಮಾತಾಡ್ರೆ ಮಾತಾಡ್ಬೋದು.
ಅಣ್ಣ ಸಮಾಧಾನ ಮಾಡ್ಕೊಳ್ಳೋ ವಿಚಾರ ಅಲ್ವೇ ಅಲ್ಲ ಅಣ್ಣ ಇದು, ಸಮಾಧಾನ ಮಾಡ್ಕೊಳ್ಳೋ ವಿಚಾರ ಅಲ್ಲ.
ಆ ಸಮಾಧಾನವಾಗಿ ಮಾತಾಡ್ರೆ ಮಾತಾಡ್ಬೋದು.
ನನ್ನ ಆತ್ಮಕ್ಕೆ ನೋವಾಗ್ತಾ ಇದೆ.
ಗುರುಗಳೇ, ನಮಗೆ ಒಂದ್ ಒಂದ್ ನಿಮಿಷ, ನಮಗೆ ಬುಕ್ ಸ್ಟಾಲ್ ಹಾಕಂತೀನಿ ಅಂದ್ರು, ಯಾವುದು ಅಂತ ಗೊತ್ತಿಲ್ಲ,
ಏನ್ ಹೇಳಿ?
ಸರ್, ಯಾವತ್ತಾರಲ್ಲಿ ಏನ್ ಮಾಡ್ತಾ ಇದ್ದೀರಾ?
ಗೊತ್ತಾಯ್ತಾ?
ಯಾವ ಧರ್ಮದಂತ ಬುಕ್ ಸ್ಟಾಲ್ ನೀವು
ಸಾ ಬುಕ್ ಸ್ಟಾಲ್ಗೆ ಅಂತ ಕೇಳಿದ್ರು.
ಬುಕ್ ಸ್ಟಾಲ್ ಅವ್ನು ಮಾರ್ತಿರೋದೇನಣ್ಣ ಇಲ್ಲಿ?
ಬಂದು ನೋಡಿರ? ಬಂದು ನೋಡಿರಾ?
ನಮ್ ಧರ್ಮದ ಮಕ್ಳಣ್ಣ ಎಲ್ಲ ಓದುದಾರ ಮಕ್ಳು. ಆ ಮಕ್ಳ ಮನಸ್ಸಿನಲ್ಲಿ
ಗೊತ್ತಿದೆ, ನಮಗೂ ಗೊತ್ತಾಯ್ತು ಆಮೇಲೆ.
ಅಲ್ವಾ?
ಮತ್ತೆ ಯಾಕೆ ತೆಗ್ದಿಲ್ಲ?
ಈಗ
ಕ್ಲೋಸ್ ಮಾಡ್ಸಿ ಈಗ, ಆಯ್ತು.
ಯಾಕೆ ತೆಗ್ಸಿಲ್ಲ ಅದನ್ನ?
ಸರಿ, ಈಗ
ನೋಡಿಲ್ಲ, ಇವಾಗ ಅವ್ರ ಗಮನ ಗೊತ್ತಾಗಿರೋದು ಅಂತ ಹೇಳ್ತಾ ಇರೋದು.
ಕ್ಲೋಸ್ ಮಾಡ್ತಾ ಇದ್ದೀವಿ,
ಆಮೇಲೆ ಸ್ಕೂಲ್ ಹುಡುಗರೆಲ್ಲ ನಮ್ಮ ಹಿಂದೂಗಳು ಕ್ರಿಶ್ಚಿಯನ್ ಬುಕ್ಗಳು ಮಾರಿ ಪ್ರಚಾರ ಮಾಡ್ತಾ ಇದ್ದಾರೆ.
ಅಣ್ಣ ಇವಾಗಲೇ ಕ್ಲೋಸ್ ಮಾಡ್ಸೋಣ.
ಮಾಡ್ತೀವಿ ಬಿಡಿ, ಅದು ಮಾಡಿಸಿದ್ವಿ
ಹ್ಞೂ ಎತ್ತು ಬಿಡೋಣ, ಪ್ಯಾಕ್ ಮಾಡಿಸ್ಬಿಡೋಣ ಅಣ್ಣ.
ತೆಗಿಸ್ಬಿಡ್ರಿ, ಗಾಡಿ ತರ್ಸಿ ತೆಗಿಸ್ಬಿಡ್ರಿ,
ತಮ್ಮಯ್ಯ ಅಂತ ಮಾಡ್ಸೋಣ.
ನೀವು ಅದೆಲ್ಲ ಯಾಕೆ ನೀವು ಅವೆಲ್ಲ
ಇಲ್ಲ ಆಗ್ಬೇಕು, ಈಗ ಖಾಲಿ ಆಗ್ಬೇಕು, ದಯವಿಟ್ಟು ಪ್ಲೀಸ್. ಈಗ ನೀನು ನಾನು ಎಲ್ಲ ಒಂದೇ ತಟ್ಟಲ್ಲಿ ಅನ್ನ ತಿನ್ನೋರು ಅಲ್ವಾ?
ಸರಿ ನಮ್ ನಮ್ಮೊಳಗೆ ಇರ್ಲಿ,
ಕ್ಲೋಸ್ ಮಾಡಿಸು ಪ್ಲೀಸ್. ಅಲ್ಲ ಅದಕ್ಕೆ ಹೇಳ್ತಾ ಇರೋದು, ಕ್ಲೋಸ್ ಮಾಡಿಸ್ಬಿಡಿ.
ನಾವು ಅದನ್ನ ರಬ್ ಮಾಡೋದ್ ಬೇಡ.
ತೆಗಿಸ್ಬಿಡ್ರಿ. ಬುಕ್ ಸ್ಟಾಲ್ ಇಲ್ಲಿ ಇರ್ಬ ಹುಡುಗರು.
ಕ್ಲೋಸ್ ಮಾಡಿ, ಕ್ಲೋಸ್ ಮಾಡಿಸಿ. ಏಯ್ ಪ್ಯಾಕ್ ಮಾಡ್ಕೊಳ. ಏಯ್ ಅಣ್ಣ ಪ್ಯಾಕ್ ಮಾಡು, ತೆಗಿಬೇಕೀಗ. ಇಲ್ದಿದ್ರೆ ನಾನೇನು ಹೇಳ್ದೇಳು ಅದೇ ಕೆಲಸ ನಾನು ಮಾಡೇ ತೀರ್ತೀನಿ ನಾನೇ. ಏ ತೆಗಿತೀಯಾ ತರಿಸ್ಲಾ ಪೆಟ್ರೋಲು?
ತೆಗಿತೆ ಅವ್ರಿಗೆ ಹೇಳಿ, ನಾನು ಮಾಡಕ್ ಕೇಳಿದ್ದೀನಿ.
ತೆಗಿ, ಕ್ಲೋಸ್ ಮಾಡು, ಏಳು ಮಾಡು, ಕ್ಲೋಸ್ ಮಾಡು, ಕಿತ್ತಾಕು. ಏಯ್ ಕಿತ್ತಾಕೋತೀನಿ ನೋಡಿ, ನಾನು ಒಂದು ಕೈ ಹಾಕಿದ್ರೆ ಎಲ್ಲರೂ ಕೈ ಹಾಕ್ಬಿಡ್ತಾರೆ, ಬೇಡ.
ನಿಮಗೆ ನಾನು ಮರ್ಯಾದೆ ಕೊಟ್ಟ ಮಾತಾಡ್ತಾ ಇದ್ದೀನಿ.
ಕಿತ್ತಾಕು, ಕಿತ್ತಾಕು, ಮರ್ಯಾ ಕೊಡ್ಲೇಬೇಕು.
ಹ್ಞೂ, ನಾವು ಮಾಡ್ತೀವಿ ಬಿಡಿ ಅಣ್ಣ.
ನಾನು ಅಧರ್ಮ ಕೇಳ್ತಾ ಇಲ್ಲ, ಧರ್ಮನೇ ಕೇಳ್ತಾ ಇರೋದು.
ಹ್ಞೂ ಅಣ್ಣ, ನಾನು ತೆಗಿತೀವಿ ಬಿಡ.
ಆ?
ನೀವು ಹೋಗೋಣ, ನಾವು
ನಿಮ್ಮ ಚರ್ಚ್ ಒಳಗಡೆ ನಾನು ಲಿಂಗಾಯತರ ಸಂಬಂಧಪಟ್ಟ ಪುಸ್ತಕ ಮಾರ್ತೀನಿ, ಪರ್ಮಿಷನ್ ಕೊಡ್ತೀಯಾ ನೀನು?
ಅಣ್ಣ, ನಾವು ಕೊಡ್ತೀವಿ ಬನ್ನಿ ಅಣ್ಣ.
ಆ ಎಲ್ಲಿ ಕೊಡ್ತೀರಾ? ಯಾವುದು ಕೊಡಲ್ಲ.
ಅಣ್ಣ ನೀವು ಹೋಗಿ, ನಾವು ಮಾಡ್ತೀನಿ.
ಕ್ಲೋಸ್ ಮಾಡ್ಸೀಗ, ತೆಗಿಬೇಕು ಶೆಡ್ಡು.
ಆಯ್ತು, ಖಂಡಿತ ಹೋಗೋಣ.
ನಿಟ್ಟಿನಲ್ಲಿಯೇ ವಿನಃ ನಮ್ಮ ಹೋರಾಟ ಅಭಿಯಾನ ಬೇರೆ ಯಾವ ಕಾರಣಕ್ಕೂ ಅಲ್ಲ.
ಯಾರ ಓನರ್ ಯಾರು ಕಾಲೇಜು ಅವನ್ನೆಲ್ಲ ಖಾಲಿ ಮಾಡ್ಕೊಂಡು ಹೇಳು, ಯಾವಾಗ ಕೊಟ್ಟವನು ಈ ಬೋಳಿ ಮಗ?
ಹೇಳಿ
ಇಲ್ಲಿ ಇಲ್ಲಿ ಯಾರು ಕೊಟ್ಟವರು?
ಸೆಕ್ರೆಟ್ರಿ
ಯಾವ ನಮ್ಮ ಕೈ ಕರೀ ಸುಳಿ ಮಗನಿಗೆ ನಮ್ಮಂತ ನಾವೆಲ್ಲ ಇದನ್ನೆಲ್ಲ ಉಳ್ಸಕ್ಕೆ ಕೊಟ್ಟರು ಅಂಥದ್ದಾಗೆ ನನ್ನ ಮಕ್ಕಳಿಗೆ ಸ್ಕೂಲ್ನೇ ಖಾಲಿ ಮಾಡೋಕೆ ಕುತ್ಕೊಂಡ್ಬಿಡ್ತೀನಿ. ಹುಡುಗರು ಹುಡುಗರಿಗೆ ಅಲ್ಲಪ್ಪ, ಹುಡುಗರನ್ನ ಬೆಳ್ಸೋಕ್ಕೆ ಆ ಮಹಾನ್ ಭಾವ ಬಿಟ್ಟೋಗಿರೋದು, ಅದನ್ನ ನಾವು ಉಳಿಸ್ಬೇಕಲ್ಲ.
ಈ ಬಾಕ್ಸ್ ಕಳಿಸಿದ್ದೀವಿ.
ಬೋಳಿ ಮಕ್ಕಳಿಗೆ ಒಂದೇ ನಾವು ಹೇಳ್ತೀನಿ,
ರೈಟ್ ಸರ್, ಆರಾಮ.
ಇವೆಲ್ಲ ತೆಗಿ ತೆಗಿ ಅಂತ ಹೇಳು. ಪಾಪ ಇಲ್ಲಿ ಬೇಡ ಕಣೋ, ಇಲ್ಲಿ ದೇವರೊಬ್ಬ ನಾಮ ಅದು ಅದು ತಿಳ್ಕೊಬೇಕಲ್ಲ, ತಲೆ ಕೆಡ್ಸ್ಕೊಬೇಡ್ರಿ, ಕಳ್ಸಲ್ಲ.
ಬಾಕ್ಸ್ ಕಳಿಸಿದ್ದೀನಿ
ಅಲ್ಲ ಮಕ್ಕಳಿಗೆ ಜ್ಞಾನ ಬೇಡವೇನಪ್ಪ
ಹೇಳ್ತೀನಿ.
ಸರ್, ನಮ್ದು ಇದು ನಮಗೆ
ಹೇಳು. ನೋಡೋ, ನಾನು ಹೇಳೋದು ನಾನು ಹೇಳಿದ್ದು ಅರ್ಥ ಆಯ್ತಲ್ಲ?
ನಮ್ಮ ಕಾಲೇಜ್ ಮೆಟ್ಟೆ
ಕಾಂಪೌಂಡ್ ಆಚೆ ನೀನು ಜೆರುಸಲೇಮ್ನಲ್ಲ ನೀನು, ನಿಮ್ಮ ಮಧ್ಯ ನೀವು ನಾನು ಲಿಂಗಾಯತನಾಗಿ ನೀವು ಕ್ರೈಸ್ತರನಾಗ್ಯಾನೆ.
ತೆಗಿತೀವಿ ಸರ್, ತೆಗಿತೀವಿ
ಆ ನನ್ನ ಮಕ್ಕಳು ಬಂದವರು ಇವ್ರನ್ನ ಜಾತಿ ಮಾಡಿಬಿಟ್ರು ಹಾಕೊಂಡಾಗ.
ಬಾಕ್ಸ್ ಕಳಿಸಿದ್ದೀವಿ ತರಕ್ಕೆ.
ಹಂಗೆ ಸಾಬ್ರು ಅಷ್ಟೇ, ಅವರೇನು ಇದ್ರಾಗಿದ್ರ
ಅಲ್ಲಣ್ಣ, ಇವತ್ತು ನಡೀತಾ ಇರೋ ಕಾರ್ಯಕ್ರಮ ಯಾವುದು?
ಆಗಿದ್ರ ಅದೇ ಕಣೋ, ಬೇಡ ಬರೋ ಹೇಳ್ತೀನಿ. ಅವರು
ತೆಗಿತೀವಿ ಸರ್, ತೆಗಿತೀವಿ
ಸಾಹೇಬ್ರಿಗೆ ಹೇಳಿದ್ದೀನಿ, ತೆಗಿತೀವಿ.
ತಕೊಂಡೋದ್ರು.
ತೆಗಿತೀವಿ ಸರ್.
ಸಾಹೇಬ್ರು ಹೇಳಿದ್ಮೇಲೆ ಮುಗೀತಲ್ಲ, ನೀವು ಹೋಗೋಣ.
ನಾನು ಸೆಕ್ರೆಟ್ರಿ, ಅವ್ನ ಸೆಕ್ರೆಟ್ರಿಗೆ ಹೇಳ್ತೀನಿ ಬಾರ. ನೋಡು, ಇಲ್ಲಿ ಸುಮ್ಮನೆ ಕೊಟ್ಟು ಇಬ್ರಿಗೂ ಹಿಂಗೆ ತಂದಿಕ್ತಾನೆ ಅವನು ಯಾವನವನು.
ತೆಗೆದು ಬಿಡ ಅಷ್ಟೇ. ಹ್ಞೂ
ನೀನ್ ಕ್ಲೋಸ್ ಮಾಡಕ್ ಹೇಳಿದ್ರೇನಪ್ಪ? ಹಾ, ಕ್ಲೋಸ್ ಮಾಡಕ್ ಹೇಳಿದ್ರ ಹೇಳಿರ್ಲಿಲ್ವಾ? ಯಾರು ಮಾತಾಡೋರಿಲ್ವಾ ಇಲ್ಲಿ? ಹಾ, ಕ್ಲೋಸ್ ಮಾಡಕ್ ಹೇಳಿರ್ಲಿಲ್ವಾ? ಹಾ, ಹೇಳಿಲ್ವಾ? ಹೌದಾ? ಮತ್ತೆ ಅವಾಗ್ಲೇ ಯಾರು? ಏ ಅಪ್ಪ ಬಾಯ್ಲಿ. ಹಾ,
ಸೆಕ್ರೆಟರಿ ಇವತ್ತು ಒಂದಿನ ಮುಚ್ಕೊಂಡು ಹೋಗ್ಲಿ ಅಂದ್ರು.
ಏನ?
ಆಯ್ತು ಅಂದ್ರು.
ಹಾ,
ಅವ್ರು ಇವತ್ತು ಒಂದಿನ ಮುಚ್ಕೊಂಡು ಹೋಗಿ ಅಂದ್ರು, ಮುಚ್ಕೊಂಡು ಹೋಗಿ ಅಂದ್ರು ಅವರು.
ಇವತ್ತೊಂದಿನ ಇವತ್ತೊಂದಿನ ಮುಗಿಸ್ಕೊಂಡು ಹೋಗಿ ಅಂದ್ರ
ಮುಚ್ಕೊಂಡ್ಬಿಟ್ಟೆ ಅಂದ್ರು. ನೋಡಿ ಬೇಕಿದ್ರು ಈಗ ಹೇಳಿದ್ರು. ಈಗ ಈಗ ಸ್ಕೂಟಲ್ಲಿ ಹೋದ್ರು ಅವರು ಕ್ಲರ್ಕ್ ಹೇಳಿದ್ರು
ಅಲ್ಲ, ಇವನು ಯಾಕೆ
ಮಾಡ್ಲಿ ಬಿಡ್ರಿ, ತೊಲೆ ಕೆಡ್ಸ್ಕೊಳ್ಳೋದಕ್ಕೆ.
ಅವನು ಯಾಕೆ ಮಾಡ್ತಾನೆ?
ಸೆಕ್ರೆಟರಿ ಇವತ್ತೊಂದಿನ ಮುಗಿಸ್ಕೊಂಡು ಹೋಗಿ ಅಂತ ಹೇಳೋರೆ, ಅದಕ್ಕೆ ಮಾಡ್ತಾ ಇದ್ದೀರಾ ನೀವು.
ಇವತ್ತು ಒಂದಿನ ಅಂದ್ರು ಅವರು.
ಹ್ಮ್
ಅಲ್ಲ ಸರ್, ಇದು ಹುಡುಗರು ಓದೋದು ಹಿಂದೂ ಹುಡುಗರು, ಆ ಹುಡುಗರು ಹತ್ರ.
ಸ್ನೇಹಿತರೆ ಕೇಳಿಸ್ಕೊಳ್ಳಿ, ಇದೇ ಅರ್ಧ ಗಂಟೆ ನಾನು ಅವಾಗಲೇ ಕೊಟ್ಟಿದ್ದು, ಅವಾಗಲೂ ವಿಡಿಯೋನ ನಾನು ಹಾಕ್ತೀನಿ.